ಮಂಜುಳಾ, ಗೌರಮ್ಮ, ಲಕ್ಷ್ಮಿ, ಶಿವಮ್ಮ, ತಾಹೀರಾ, ಕುಮಾರಿ ಇತರರು ಉಪಸ್ಥಿತರಿದ್ದರು. ಅರೆಹಳ್ಳಿ ಪಟ್ಟಣದ ಲಿಂಗಾಪುರ ಗ್ರಾಮ ವ್ಯಾಪ್ತಿಯ ಸ್ಮಶಾನದ ಹತ್ತಿರ ರಸ್ತೆ ಮಧ್ಯ ದೊಡ್ಡ ಗಾತ್ರದ ಗುಂಡಿ ಬಿದ್ದಿದ್ದು, ದಿನನಿತ್ಯ ಸಂಚರಿಸುವ ನೂರಾರು ವಾಹನ ಸವಾರರು ದುರಸ್ತಿ ಮಾಡದ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಲೂರು ಪಟ್ಟಣದಿಂದ ಅರೆಹಳ್ಳಿ ಮಾರ್ಗವಾಗಿ ಸಕಲೇಶಪುರಕ್ಕೆ ತೆರಳುವ ರಸ್ತೆಯ ಹಲವೆಡೆ ಸಣ್ಣ ಪುಟ್ಟ ಗುಂಡಿಗಳು ಸಾಮಾನ್ಯವಾಗಿದ್ದರೂ ನೇರವಾದ ರಸ್ತೆಯಲ್ಲಿ ವಾಹನ ಸವಾರರಿಗೆ ಗುಂಡಿಗಳು ಕಾಣಿಸಿಕೊಳ್ಳುವುದರಿಂದ ಸರ್ವೇಸಾಮಾನ್ಯ ವಾಹನವನ್ನು ಸುಲಭವಾಗಿ ನಿಯಂತ್ರಿಸಿಕೊಂಡು ಹೆಚ್ಚಿನ ಅಪಾಯದಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಆದರೆ ಸ್ಮಶಾನದ ಬಳಿ ಇರುವ ತಿರುವಿನಲ್ಲಿ ದೊಡ್ಡ ಮಟ್ಟದ ಗುಂಡಿಗಳಿದ್ದು ಒಂದು ಕ್ಷಣ ಮೈಮರೆತರೂ ಹೆಚ್ಚಿನ ಅಪಾಯಕ್ಕೆ ಆಹ್ವಾನ ನೀಡಿದಂತಾಗುತ್ತದೆ. ಸ್ಮಶಾನದ ಹತ್ತಿರ ದುಸ್ಥಿತಿಯಲ್ಲಿದ್ದ ರಸ್ತೆಯನ್ನು ಕೆಲ ತಿಂಗಳ ಹಿಂದೆ ಜೆಜೆಎಂ ಕಾಮಗಾರಿಯ ಪೈಪ್ ಅಳವಡಿಸುವ ಸಂಬಂಧ ರಸ್ತೆಯನ್ನು ಅಗೆದಿದ್ದರು. ಅದರ ಪರಿಣಾಮವೇ ಇಂದು ರಸ್ತೆ ಮಧ್ಯ ದೊಡ್ಡ ಮಟ್ಟದಲ್ಲಿ ಗುಂಡಿ ಬಿದ್ದಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ರಾಜ್ಯ ಹೆದ್ದಾರಿ 27 ಮತ್ತು ರಾಷ್ಟ್ರೀಯ ಹೆದ್ದಾರಿ 73 ಹಾಗೂ 75ಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಇದಾಗಿದ್ದು, ನೂರಾರು ಅಂತಾರಾಜ್ಯ ವಾಹನ ಸವಾರರು ಈ ರಸ್ತೆಯನ್ನು ಬಳಸಿಕೊಂಡು ಸಂಚರಿಸುವುದರಿಂದ ರಸ್ತೆಯ ದುಸ್ಥಿತಿ ಕಂಡು ಹಿಡಿಶಾಪ ಹಾಕುತ್ತಿರುವುದಲ್ಲದೆ, ಪಟ್ಟಣದಿಂದ ಕೆಎಸ್ಆರ್ಟಿಸಿ ಬಸ್ಗಳ ಮೂಲಕ ವಿವಿಧೆಡೆ ದಿನನಿತ್ಯ ಸಂಚರಿಸುವ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಗುಂಡಿ ಬಿದ್ದ ರಸ್ತೆಯ ದುಸ್ಥಿತಿ ಕಂಡು ಹೈರಾಣಾಗಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಕೂಡಲೇ ಗುಂಡಿ ಬಿದ್ದ ಜಾಗಕ್ಕೆ ಸೂಕ್ತ ರೀತಿಯಲ್ಲಿ ದುರಸ್ತಿ ಮಾಡಬೇಕು. ಇಲ್ಲದಿದ್ದರೆ ರಸ್ತೆಗಳಲ್ಲಿ ಮುಂದೆ ತಿರುವುಗಳು, ಹಂಪ್ಸ್ಗಳು, ಒನ್ ವೇ ರಸ್ತೆ ಹಾಗೂ ಇತರೆ ಸೂಚನಾ ಫಲಕಗಳನ್ನು ಅಳವಡಿಸಿರುವ ಹಾಗೆಯೇ ರಸ್ತೆಯಲ್ಲಿ ಗುಂಡಿ ಇದೆ ಅಥವಾ ಹಾನಿಯಾಗಿದೆ ಎಂಬ ಎಚ್ಚರಿಕೆಯ ನಾಮಫಲಕವನ್ನು ಅಳವಡಿಸಬೇಕು ಎಂದು ಸಲಹೆ ನೀಡಿದ್ದಾರೆ.
ಹೋಗಂಗಿಲ್ಲ ಅಲ್ಲ, ಹಳ್ಳ ಬಿದ್ದಿದೆಯಲ್ಲ ಅದು. ಆ ಕಡೆನೂ ಇಲ್ಲ, ಯಾವ ಕಡೆ ಹೋಗೋಕ್ಕೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅದು ಏನಾರ ನೋಡಿ ಸ್ವಲ್ಪ ಸ್ವಲ್ಪ ಸರಿ ಮಾಡಿ ರಿಪೇರಿ ಮಾಡಿಸಿ. ಅದು ಮಣ್ಣು ಹಾಕ್ಸಿ, ಗಾರೆ ಹಾಕ್ಸಿ.
ತುಂಬ ಜಾಸ್ತಿ
ಮಣ್ಣು ಹಾಕಿದ್ರೆ ನಿಲ್ಲೋದಿಲ್ಲ ಅದು, ಕಾಂಕ್ರೀಟೇ ಹಾಕಬೇಕು. ಗುಂಡಿ ಬಿದ್ದು ಬಿದ್ದು ಪೂರ್ತಿ ರೋಡೇ ಹೋಗ್ಬಿಟ್ಟಿದೆ ಅದು. ಇಲ್ಲ, ಆ ಕಡೆ ಈ ಕಡೆ ಪೂರ್ತಿ ಉದ್ದಕ್ಕೂ ರೋಡ್ ಕಟ್ ಮಾಡ್ದಂಗೆ ಆಗ್ಬಿಟ್ಟಿದೆ ಹಳ್ಳ.
ಏನು ಆಗಿದೆ ಇಲ್ಲಲ್ಲಿಗೆಲ್ಲ ಒಂದೊಂದು ಬೋರ್ಡ್ಗಳನ್ನ ಹಾಕ್ಬೇಕು, ಇಲ್ಲ ಒಂದೊಂದು ಫ್ಲಾಗ್ಗಳನ್ನ ಹಾಕ್ಬೇಕು. ತುಂಬಾನೇ ತೊಂದರೆ ಆಗ್ತದೆ ಇಲ್ಲೆಲ್ಲ ವೆಹಿಕಲ್ಗಳು ಓಡೋಕೆ ತುಂಬಾನೇ ಕಷ್ಟ. ಯಾರು ಓವರ್ ಸ್ಪೀಡಾಗಿ ಹೊರಗಡೆಯಿಂದ ಬಂದರೆ ಅವರೆಲ್ಲ ಗುಂಡಿಗೆ ಬೀಳ್ಕೊಳ್ಳೋದು, ಬೈಕಲ್ಲಿ ಬೀಳೋದು, ಈ ಥರ ತೊಂದರೆಗಳೇ ಜಾಸ್ತಿ. ಹೌದೌದು, ಗುಂಡಿ ತಪ್ಸಕ್ಕೆ ಹೋದ್ರೆ ಇನ್ನೇನು ಹಳ್ಳಕ್ಕೆ ಬೀಳೋದೇ. ಇಲ್ಲಿ ಬರ್ತಾರೆ ತುಂಬ ಜನ, ಹೊರಗಡೆಯಿಂದೆಲ್ಲ ಬರ್ತಾರೆ. ತುಂಬ ಅನಾಹುತಗಳಾಗಿದಾವೆ ಇಲ್ಲಿ.
ಇದೀಗ ಜಾಹೀರಾತು.
ಇನ್ನು ನೀವು ಹಳೆ ಮಾಡೆಲ್ ಫೋನನ್ನೇ ಬಳಸ.